ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಟ್ಯಾರೋ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನಿಮ್ಮ ಫ್ಯೂಚರ್ ಬಗ್ಗೆ ಪ್ರಿಡಿಕ್ಷನ್ ಆಗಿರುತ್ತೆ ಹಾಗೂ ಇದು ಈ ರೀಡಿಂಗ್ ಮುಖ್ಯವಾಗಿ ನಿಮ್ಮ ಲೈಫ್ನಲ್ಲಿ ಒಂದು ನಿಮ್ಮ ಪ್ರೀತಿಯ ವಿಚಾರವಾಗಿ ನೀವೇನು ಎಕ್ಸ್ಪೆಕ್ಟ್ ಮಾಡಬಹುದು, ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಹೇಗಿರುತ್ತೆ ಅಂತ ಪ್ರಿಡಿಕ್ಷನ್ ಮಾಡ್ತಾ ಇದ್ದೀನಿ. ಕಂಪ್ಲೀಟ್ ಆಗಿ ನಿಮ್ಮ ಲವ್ ಲೈಫ್ ಕುರಿತಾಗಿರುತ್ತೆ. ನೀವೇನು ಮಾಡಬೇಕಾಗತ್ತೆ ಅಂದರೆ, ನೀವು ಇಷ್ಟಪಡುವಂಥ ವ್ಯಕ್ತಿಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಇಲ್ಲಿ ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿ. ಮೊದಲನೇದು ಅಥವಾ ಎರಡನೇದು, ನಿಮಗೆ ಯಾವುದು ಕನೆಕ್ಟ್ ಆಗುತ್ತೆ, ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ಇಟ್ಕೊಳ್ಳಿ ಮೈಂಡಲ್ಲಿ. ಹಾಗೂ ನಿಮಗೆ ರೀಡಿಂಗ್ನ ನಾನು ಮಾಡ್ತಾ ಹೋಗ್ತೀನಿ. ಒಂದಷ್ಟು ಮೆಸೇಜಸ್ ಕೂಡ ನಾನು ನಿಮಗೆ ಹೇಳ್ತೀನಿ ತೆಗೆದು. I hope you have selected. ಎಂದಿನಂತೆ ನಾನು ಈ ಮೊದಲನೆಯ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತೀನಿ. ನಿಮ್ಮ ಪ್ರೀತಿಯ ವಿಚಾರವಾಗಿ ನೀವು ಇಷ್ಟಪಡುವ ವ್ಯಕ್ತಿಯ ಜೊತೆಗೆ ನಿಮ್ಮ ರಿಲೇಶನ್ಶಿಪ್ ಹೇಗಿರುತ್ತೆ ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಅಂತ ನಾನು ನಿಮಗೆ ರೀಡಿಂಗ್ ಮಾಡ್ತಾ ಇದ್ದೀನಿ. ಮತ್ತು ಒಂದಷ್ಟು ಮೆಸೇಜಸ್ ಕೂಡ ನಾನು ತೆಗಿತಾ ಇದ್ದೀನಿ. ಇದು special messages from the universe. ಹಾಗೂ ನಾನು ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. Five of Pentacles, loss and pain ಬಂದಿದೆ. Ace of Cups, Ace of Swords ಬರ್ತಾ ಇದೆ. King of Swords, Ten of Cups, outcome Ten of Cups ಬಂದಿದೆ. ಮೆಸೇಜಸ್ ಏನು ಬರ್ತಾ ಇದೆ ಕ್ಯೂಪಿಡಿಂದ? You should consult a professional, warning, there is a danger threat to your life ahead ಅಂತ ಬರ್ತಾ ಇದೆ. ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅವೇಕ್ನಿಂಗ್ ಬರ್ತಾ ಇದೆ ಹಾಗೂ ರೀಚಿಂಗ್ ಕನ್ಕ್ಲೂಷನ್ಸ್ ಕಾರ್ಡ್ ಬರ್ತಾ ಇದೆ. ಓಕೆ, ಸೊ ಇಲ್ಲಿ ಫೈವ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಈ ರಿಲೇಶನ್ಶಿಪ್ನಲ್ಲಿ ನೋವು, ಸಂಕಟ ಹಾಗೂ ಸ್ಟ್ರೆಸ್, ಸ್ಪೆಷಲಿ ಲಾಸ್ನ ನೀವು ಅನುಭವಿಸಿದ್ದೀರಾ ಮತ್ತು ಒಂದು ಹೋಪ್ನಲ್ಲೂ ಇದ್ದೀರಾ, ಸರಿ ಹೋಗುತ್ತೆ, ಎಲ್ಲ ಸರಿ ಹೋಗುತ್ತೆ, ನಾನು ಖುಷಿಯಾಗಿರ್ತೀನಿ ಅನ್ನುವಂಥ ಒಂದು ಮನೋಭಾವನೆಯಲ್ಲೂ ಇದ್ದೀರಾ. ಬಿಡ್ತಾ ಇಲ್ಲ ನೀವು, ಕೈ ಬಿಡಕ್ ರೆಡಿ ಇಲ್ಲ. ಏನೇ ಆಗಿರ್ಲಿ, ಇವತ್ತಲ್ಲ ನಾಳೆ ಅವರು ಸರಿ ಹೋಗ್ತಾರೆ, ನಿಮ್ಮ ಪಾರ್ಟ್ನರ್ ಸರಿ ಹೋಗ್ತಾರೆ, ಎಲ್ಲ ಸರಿ ಹೋಗುತ್ತೆ ಅನ್ನುವ ಒಂದು ಪಾಸಿಟಿವ್ ಮೆಂಟಾಲಿಟಿನ ಇಟ್ಕೊಂಡಿದ್ದೀರಾ. ಏಸ್ ಆಫ್ ಸ್ವೋರ್ಡ್ಸ್ ಏನಾಗಿದೆ ಅಂದ್ರೆ, ನಿಮ್ಗೆ ಈ ರಿಲೇಶನ್ಶಿಪ್ನಲ್ಲಿ ನೆಗೆಟಿವ್ಸು ಗೊತ್ತಿದೆ, ಪಾಸಿಟಿವ್ಸು ಗೊತ್ತಿದೆ. ಸತ್ಯ ರಿಲೇಶನ್ಶಿಪ್ ಬಗ್ಗೆ ಇರುವಂಥ ಪ್ರೋಸ್ ಆ್ಯಂಡ್ ಕಾನ್ಸ್ ಅಂತೀವಲ್ಲ, ಅದೆಲ್ಲ ನಿಮ್ಗೆ ಅರ್ಥ ಆಗಿದೆ. ಏನ್ ಏನ್ ಪ್ರಾಬ್ಲಮ್ ಇದೆ, ನಿಮ್ಮ ಕಡೆಯಿಂದ ಏನ್ ಪ್ರಾಬ್ಲಮ್ ಇದೆ, ನಿಮ್ಮ ಪರ್ಸನ್ ಆಫ್ ಇಂಟ್ರೆಸ್ಟ್ ಕಡೆಯಿಂದ ಏನ್ ಪ್ರಾಬ್ಲಮ್ ಇದೆ, ಇದೆಲ್ಲ ನಿಮಗೆ ಆ, ಕೂಲಂಕುಷವಾಗಿ ಅರ್ಥವಾಗಿದೆ. ಕಿಂಗ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಇದರ ಅರ್ಥ ಏನಂದ್ರೆ, ಅವರು ಇಲ್ಲಿ ಸ್ವಾರ್ಡ್ ಇದೆ ಅಲ್ಲ, ರಿಲೇಶನ್ಶಿಪ್ನಲ್ಲಿ ಸ್ವಾರ್ಡ್ ಬಂದಾಗ ಏನಾಗುತ್ತೆ ಅಂದ್ರೆ ನೋವು ಕೊಡ್ತಾ ಇದ್ದಾರೆ. ಅವರು ಪ್ರಿಯಾರಿಟೀಸ್ ಬೇರೆ ಇಟ್ಕೊಂಡಿದ್ದಾರೆ. ನಿಮ್ಮನ್ನ ಅರ್ಥ ಮಾಡ್ಕೊಳ್ಳುವಂಥ ಆ, ಒಂದು ಮನಸ್ಥಿತಿಲಿ ಅವರಿಲ್ಲ. ಆದರೆ ಟೆನ್ ಆಫ್ ಕಪ್ಸ್ ಬಂದಿರೋದ್ರಿಂದ ವಿತ್ ಇನ್ ಸಿಕ್ಸ್ ಮಂತ್ಸ್ನಲ್ಲಿ ನಿಮ್ಮ ಪ್ರೀತಿಯ ವಿಚಾರವಾಗಿ ಏನು ಸಂಕಟ, ನೋವು ಅನುಭವಿಸ್ತಿದ್ದೀರಾ, ಅದು ಪರಿಹಾರವಾಗುತ್ತೆ. ಯಾಕಂದ್ರೆ this is a happy family. ನೀವು ನೋಡ್ಬೋದು, ಎಲ್ಲ ಖುಷಿಯಾಗಿದ್ದಾರೆ ಈ ಕಾರ್ಡ್ನಲ್ಲಿ. ಸೊ ಈ ತರದ ಒಂದು ಬದಲಾವಣೆ ನೋಡ್ತೀರಾ. ಹಾಗೂ ಇಲ್ಲಿ ವಾರ್ನಿಂಗ್ ಬರ್ತಾ ಇರೋದ್ರಿಂದ ಇನ್ನ ಎರಡು ಮೂರು ತಿಂಗಳು ಸ್ವಲ್ಪ ಕಷ್ಟ ಇರುತ್ತೆ. ಕಷ್ಟ ಅಂದಾಗ warning, there's danger or threat to your love life ahead ಅಂತ ಬಂದಿರೋದ್ರಿಂದ ಆ, ಸ್ವಲ್ಪ ಆ, ಮನಸ್ತಾಪಗಳು, ಜಗಳಗಳು ಇದೆಲ್ಲ ಬರುತ್ತೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರುತ್ತೆ. ನೀವೇನೋ ಹೇಳ್ತೀರಾ, ಅವ್ರೇನೋ ಅರ್ಥ ಮಾಡ್ಕೊಳ್ತಾರೆ. ಈ ತರದೊಂದು ಕಷ್ಟದ ಪ್ರಾಬ್ ಕಷ್ಟದ ಒಂದು ಪರಿಸ್ಥಿತಿ. You should consult a professional ಬಂದಿರೋದ್ರಿಂದ ಮೇ ಬಿ ಕೌನ್ಸಿಲಿಂಗ್ ತಗೊಳ್ಳೋದು ಹೆಲ್ಪ್ ಆಗ್ಬೋದು ನಿಮಗೆ. ಒಬ್ಬ ಅಡ್ವೈಸರ್ ಬೇಕಿದೆ ನಿಮ್ಮ ರಿಲೇಶನ್ಶಿಪ್ಗೆ. ಈಗ ಅಡ್ವೈಸರ್ ಬೇಕಾಗಿದ್ದಾಗ ಏನಾಗುತ್ತೆ ಅಂದ್ರೆ, ಮೂರನೆಯ ಪರ್ಸ್ಪೆಕ್ಟಿವ್, ಒಬ್ಬ ಬೇರೆ ವ್ಯಕ್ತಿಯಿಂದ ಒಂದು ಅಡ್ವೈಸ್, ಅವ್ರು ನಿಮ್ ಹಿರಿಯರಾಗಿರ್ಬೋದು ಅಥವಾ ನೀವು ಕೌನ್ಸಿಲಿಂಗ್ ತಗೋಬಹುದು. ಒಟ್ನಲ್ಲಿ ಇನ್ನ ತ್ರೀ ಮಂತ್ಸ್ ನಿಮಗೂ ಒಂದ್ ರೀತಿಯಾದ ಇಕ್ಕಟ್ಟಿನ ಪರಿಸ್ಥಿತಿ ಇರುತ್ತೆ, ಹಾಗೆ ನಿಮ್ಮ ಪಾರ್ಟ್ನರ್ಗೂ ಇರುತ್ತೆ. ಸೊ ಈ ಟೈಮ್ನಲ್ಲಿ ಏನಾಗುತ್ತೆ ಅಂದ್ರೆ ಆಮ್, ಸರಿ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಸೊ ಹುಷಾರಾಗಿರಿ. ಹೆಚ್ಚಾಗಿ ಪ್ರಾಬ್ಲಮ್ ನಾನು ನೋಡ್ತಾ ಇಲ್ಲ, ಆದ್ರೆ ಪ್ರಾಬ್ಲಮ್ಸ್ ಇದೆ. ಅದನ್ನ ಸರಿ ಮಾಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಹಾಗೂ ನಿಮ್ಮ ಪಾರ್ಟ್ನರ್ ಜವಾಬ್ದಾರಿ ಆಗತ್ತೆ. ಅವೇಕ್ನಿಂಗ್ ಬಂದಿರೋದ್ರಿಂದ ಅರಿವು ಆಗುತ್ತೆ, ಯಾವುದು ಸರಿ ಮಾಡ್ಬೇಕಾಗತ್ತೆ, ಯಾವುದು ಯಾವುದು ಹಾಳಾಗಿದೆ, ಅದನ್ನ ಹೇಗೆ ಸರಿ ಮಾಡ್ಕೊಳ್ಳೋದು, ಈ ತರದ್ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ. ರೀಚಿಂಗ್ ಕನ್ಕ್ಲೂಷನ್ಸ್ ಬಂದಿರೋದ್ರಿಂದ ಇನ್ನ ಸಿಕ್ಸ್ ಮಂತ್ಸ್ನಲ್ಲಿ ನಿಮ್ಮ ರಿಲೇಶನ್ಶಿಪ್ ಸ್ಟೇಟಸ್ ಬದಲಾಗುತ್ತೆ, ಸರಿ ಹೋಗುತ್ತೆ ಅಂತ ಈ ಕಾರ್ಡ್ ನಿಮಗೆ ಒಂದು ಅಶೂರೆನ್ಸ್ ಕೊಡ್ತಾ ಇದೆ. ಅದು ನಿಮ್ಮ ರೀಡಿಂಗ್ ಆಗಿತ್ತು. ಆನ್ the whole okay ಆಗಿ ಬಂದಿದೆ. ನಾನು ಆಗಲೇ ಹೇಳಿದಾಗೆ ಇಶ್ಯೂಸ್ ಇದೆ, ಆದರೆ ಸಾಲ್ವ್ ಮಾಡ್ಕೊಳ್ಳೋದು ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ಕೈನಲ್ಲಿದೆ. ಸಾಲ್ವ್ ಆಗುತ್ತೆ ಅಂತ ಬರ್ತಾ ಇದೆ. So do not give up ಅಂತ ಹೇಳ್ತೀನಿ. ಚಿಕ್ಕ ಚಿಕ್ಕ ವಿಷಯಗಳಿಗೆ ಪ್ರಾಬ್ಲಮ್ ಇದೆ ಅಂತ ರಿಲೇಶನ್ಶಿಪ್ನ ಬಿಡೋದು ಬಿಟ್ಟು ಸರಿ ಮಾಡ್ಕೊಳ್ಳೋದ್ರ ಬಗ್ಗೆ ಗಮನ ಕೊಟ್ರೆ ನೀವು ಮತ್ತು ನಿಮ್ಮ ಪಾರ್ಟ್ನರ್ ತುಂಬಾ ಚೆನ್ನಾಗಿರ್ತೀರಾ.
ಈಗ ಈ card pile, second card pile ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ ಮಾಡ್ತೀನಿ. ನಿಮ್ಮ ಫ್ಯೂಚರ್ ಲವ್ ಲೈಫ್ ಸಿಕ್ಸ್ ಮಂತ್ಸ್ನಲ್ಲಿ ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು, ಹೇಗಿರುತ್ತೆ future, how it will be ಅನ್ನುವ ಕುರಿತಾಗಿ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಒಂದಷ್ಟು ಕ್ಯೂಪಿಡ್ ಏಂಜಲ್ ಮೆಸೇಜಸ್ನ ಕೂಡ ತೆಗಿತಾ ಇದ್ದೀನಿ. We will see what is the message. Cupid ಇಂದ ಏನು ಮೆಸೇಜ್ ಬರುತ್ತೆ ನಿಮಗೆ ಅಂತ ನೋಡೋಣ. And messages for your love life ನಾನು ಇವಾಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. The Moon ಬರ್ತಾ ಇದೆ, Hierophant card, Empress, Eight of Wands, good sign, Five of Pentacles, loss and pain ಬರ್ತಾ ಇದೆ, ಸ್ಟಾರ್ ಬರ್ತಾ ಇದೆ. ಸೊ ಇತ್ತೀಚೆಗೆ ಏನಾಗ್ತಾ ಇದೆ ಅಂದರೆ, ಒಂದು ಮೂನ್ ಬಂದಿರೋದ್ರಿಂದ ಇಬ್ಬರು ಆಕ್ಟಿವ್ ಆಗಿಲ್ಲ, ರಿಲೇಶನ್ಶಿಪ್ನಲ್ಲಿ ಇಬ್ಬರು ಆಕ್ಟಿವ್ ಆಗಿಲ್ಲ, ಸೈಲೆನ್ಸ್ ಜಾಸ್ತಿ ಇದೆ. ಒಂದು warning, there's danger or threat to your life ahead ಅಂತ ಬರ್ತಾ ಇದೆ. You need to apologise someone ಅಂತ ಕೂಡ ಹೇಳ್ತಾ ಇದೆ ಈ ಕಾರ್ಡ್. ನಾನು ನಿಮ್ಗೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. Twin flame is not ready, healthy sexuality ಅಂತ ಬರ್ತಾ ಇದೆ. ಎಕ್ಸ್ಪ್ಲೇನ್ ಮಾಡ್ತೀನಿ ಏನು ಅಂತ. ಓಕೆ, the Moon ಬಂದಿರೋದ್ರಿಂದ ಇತ್ತೀಚೆಗೆ ಇಬ್ರು ಕೂಡ ಮೂಡ್ ಆಫ್ ಆಗಿರ್ತೀರಾ, ಮಾತಾಡೋದೇ ಕಮ್ಮಿ, ಡಿಸ್ಟೆನ್ಸ್, ತುಂಬಾ ಡಿಸ್ಟೆನ್ಸ್ ನೋಡ್ತಾ ಇದ್ದೀನಿ ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ನ ನಡುವೆ. ಸೊ ಮಾತು ಇಲ್ಲದೆ ಇರೋದ್ರಿಂದ, ಕಮ್ಯುನಿಕೇಶನ್ ಇಲ್ಲದೆ ಇರೋದ್ರಿಂದ ಎಲ್ಲಾನು ಒಂದು ಇಕ್ಕಟ್ಟಿನ ಪರಿಸ್ಥಿತಿ ನೀವು ನಿಮ್ಮ ಪಾರ್ಟ್ನರ್ ಅನುಭವಿಸ್ತಾ ಇರೋದು. ಸೊ ಇಲ್ಲಿ ಏನ್ ಅಡ್ವೈಸ್ ಕಾರ್ಡ್ ಬರ್ತಾ ಇದೆ ಅಂದ್ರೆ, ಓಪನ್ ಕಮ್ಯುನಿಕೇಶನ್ ಬಹಳ ಮುಖ್ಯ, ಇಲ್ಲ ಅಂದ್ರೆ ಬೇರೆ ಅಂದ್ರೆ ಬೇರೆ ಆಗುವ ಸಾಧ್ಯತೆ ಇದೆ ಅಂತ. Your twin flame is not ready ಅಂದ್ರೆ ನೀವು ಒಂದು ಪಾಸಿಟಿವ್ ಕಡೆಗಿದ್ದೀರಾ, ನಿಮ್ಮ ಪಾರ್ಟ್ನರ್ ಪಾಸಿಟಿವ್ ಕಡೆಗಿಲ್ಲ, ಹಾಗೂ ಫಿಸಿಕಲ್ ಕನೆಕ್ಷನ್ ಕೂಡ ಅಷ್ಟು ಬೆಸ್ಟ್ ಆಗಿಲ್ಲ ಈ ರಿಲೇಶನ್ಶಿಪ್ನಲ್ಲಿ. ಸೊ ಇದ್ರ ಕಡೆಗೂ ಗಮನ ಕೊಡಬೇಕು ಅಂತ ಈ ಕಾರ್ಡ್ ಬಂದಿದೆ ಅಂದಾಗ you have to give importance ಅಂತ ಅರ್ಥ. Warning this danger or threat to your life ahead ಅಂದಾಗ ಯಾರೋ ಒಬ್ಬ ಮೂರನೇ ವ್ಯಕ್ತಿಯಿಂದ ನಿಮ್ಮ ಲವ್ ಲೈಫ್ಗೆ ಆತಂಕಗಳು ಬರೋದು, ಪ್ರಾಬ್ಲಮ್ ಕ್ರಿಯೇಟ್ ಮಾಡೋದು. ಇವಾಗ ನೀವಿಬ್ರು ಖುಷಿಯಾಗಿಲ್ಲ ಅಂದಾಗ ಬೇರೆಯವ್ರ ಹತ್ರ ಅದನ್ನ ಹೇಳ್ಕೊಂಡಾಗ ಏನಾಗುತ್ತೆ, ಬೇರೆಯವರು ನೆಗೆಟಿವ್ ಆಗಿ ಅಡ್ವೈಸ್ ಕೊಡ್ಬೋದು. ಸೊ ನೀವು ಅಪ್ರೋಚ್ ಮಾಡ್ತಾ ಇರೋ ವ್ಯಕ್ತಿ ರಾಂಗ್ ಅಡ್ವೈಸ್ ಕೊಡ್ತಾ ಇದ್ದಾರೆ.
ಹೀಗಿರುವಾಗ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ, ನೀವು ನಿಮ್ಮ ಪಾರ್ಟ್ನರ್ ಇಬ್ರು ಕೂತ್ಕೊಂಡು ಓಪನ್ ಆಗಿ ಮಾತಾಡೋದು ಮುಖ್ಯವಾಗತ್ತೆ. ಬೇರೆಯವ್ರನ್ನ ಇನ್ವಾಲ್ವ್ ಮಾಡಬಾರ್ದು ಅಂತ ಇಲ್ಲಿ ಹೇಳ್ತಾ ಇದೆ. ಇಲ್ಲಿ ಕಾರ್ಡ್ ಸ್ಪ್ರೆಡ್ ನಲ್ಲಿ ಹೇಳ್ತಾ ಇರೋದು you need to apologise ಅಂದ್ರೆ ಇಲ್ಲಿ ನಿಮ್ಮ ಕಡೆಯಿಂದಲೂ ತಪ್ಪುಗಳಾಗಿದೆ ರಿಲೇಶನ್ಶಿಪ್ ವಿಚಾರವಾಗಿ. ಸೊ ನೀವು ಕ್ಷಮೆನ ಕೇಳಬೇಕಾಗತ್ತೆ ಹಾಗೂ ಅವರು ಕೂಡ ಅದನ್ನ ಅರ್ಥ ಮಾಡಿಕೊಂಡು, ಸೊ ಆ ಥರದೊಂದು ಅಂಡರ್ಸ್ಟ್ಯಾಂಡಿಂಗ್ ಲೆವೆಲಲ್ಲಿ ಇಬ್ರು ಕಮ್ಯುನಿಕೇಟ್ ಮಾಡಬೇಕು ಅಂತ ಈ ಕಾರ್ಡ್ ನಿಮ್ಗೆ ಹೇಳ್ತಾ ಇರೋದು. ನಾನು ಇಲ್ಲೇನು ಪ್ರಾಬ್ಲಮ್ ಮೇಜರ್ ಆಗಿ ನೋಡ್ತಾ ಇಲ್ಲ, ಮೈನರ್ನ ಸಾಲ್ವ್ ಮಾಡ್ಕೋಬಹುದು. ಫೈನಾನ್ಷಿಯಲ್ ಕಂಡೀಷನ್ ಸ್ವಲ್ಪ ವೀಕ್ ಆಗಿರೋದ್ರಿಂದ ಇಬ್ರು ಕೂಡ ಮೂಡ್ ಆಫ್ ಆಗಿದ್ದೀರಾ. ಫೈವ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಬಂದಿರೋದ್ರಿಂದ but five within five months ನಿಮ್ಮ ಫೈನಾನ್ಷಿಯಲ್ ಕಂಡೀಷನ್ ಕೂಡ ಸರಿ ಹೋಗಬೇಕು. ಏಟ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಹೊಸ ಬದಲಾವಣೆ ನಿಮ್ಮ ಲವ್ ಲೈಫ್ನಲ್ಲಿ ಬರುತ್ತೆ. ಹಾಗೂ ಎಂಪ್ರೆಸ್ ಬಂದಿರೋದ್ರಿಂದ ನೀವೇನಾದ್ರೂ ಪ್ರೆಗ್ನೆನ್ಸಿ ಅಥವಾ ಮಗುವಿನ ವಿಚಾರವಾಗಿ ಎಫರ್ಟ್ಸ್ ಹಾಕ್ತಾ ಇದ್ದೀರಾ ಅಂದ್ರೆ ಅದ್ರ ಬಗ್ಗೆ ಕೂಡ ಗುಡ್ ನ್ಯೂಸ್ ಇದೆ. ಆ, ಮತ್ತು ಇನ್ನ ಒಂದು ಎಂಪ್ರೆಸ್ ಅಂದಾಗ ಏನಾಗುತ್ತೆ ಅಂದ್ರೆ, ಇದು ಗುಡ್ ನ್ಯೂಸ್ ಕಾರ್ಡ್, ಇದು ಫ್ರೂಟ್ಸ್ ಕಾರ್ಡ್ ಅಂತ ಹೇಳ್ತೀವಿ. ನೀವೇನೋ ಒಂದು ಆಸೆ ಪಡ್ತಾ ಇರ್ತೀರಾ, ಹೀಗಾಗ್ಬೇಕು ನನ್ನ ಲೈಫ್ನಲ್ಲಿ ನನ್ನ ಪಾರ್ಟ್ನರ್ ಜೊತೆ ಅಂತ, ಅದು ಕೂಡ ಆಗುತ್ತೆ ವಿತ್ ಇನ್ ಸಿಕ್ಸ್ ಮಂತ್ಸ್ ಅಂತ ಅಶೂರೆನ್ಸ್ ಕಾರ್ಡ್ ಬರ್ತಾ ಇದೆ. ಇದು ಲಾಂಗ್ ಟರ್ಮ್ ರಿಲೇಶನ್ಶಿಪ್, ನೀವೇನು ಆತಂಕ ಪಡೋದು ಬೇಡ. ಆದ್ರೆ ನಾನು ಆಗ್ಲೇ ಹೇಳ್ದಾಗೆ ಮೂರನೇ ವ್ಯಕ್ತಿಯನ್ನ ಇನ್ವಾಲ್ವ್ ಮಾಡಬೇಡಿ, because ಅವರು ಅವರ ಅಡ್ವೈಸೇ ನಿಮ್ಮ ರಿಲೇಶನ್ಶಿಪ್ನ ಹಾಳು ಮಾಡ್ತಾ ಇದೆ. ನೀವು ಮಾಡಬಾರ್ದು ಆ ಕೆಲಸ, ನಿಮ್ಮ ಪಾರ್ಟ್ನರ್ ಕೂಡ ಮಾಡಬಾರ್ದು ಆ ಕೆಲಸ. ಅದರಿಂದ ಏನಾಗುತ್ತೆ ಅಂದ್ರೆ, ಬಿರುಕು ಬಿಟ್ಟಾಗ ಅದನ್ನ ಸರಿ ಮಾಡ್ಕೊಳ್ಳಿಲ್ಲ ಅಂದಾಗ ಅದು ಇನ್ನ ಹಾಳಾಗತ್ತೆ. ಬಟ್ ಆ ಥರದ್ದು ಒಂದು ಸಾಧ್ಯತೆ ಇಲ್ಲ, ಯಾಕೆಂದ್ರೆ ಸ್ಟಾರ್ ಬಂದಿರೋದ್ರಿಂದ ಥಿಂಗ್ಸ್ should get better. ನೀವು ಸ್ಟ್ರಾಂಗ್ ಆಗಿರಿ ಹಾಗೂ ಅರ್ಥ ಮಾಡ್ಕೊಳ್ಳಿ. ನೀವು ಅಗ್ರೆಸಿವ್ ಆಗ್ತಾ ಇದ್ದೀರಾ, ನೀವು ಕೋಪ ಮಾಡ್ಕೊಳ್ತಾ ಇದ್ದೀರಾ. ನೀವು ತಾಳ್ಮೆಯಿಂದ ಇದ್ದಾಗ ಪ್ರೀತಿ ಪ್ರೀತಿನ ಪ್ರೀತಿಯಿಂದ ಗೆಲ್ಬೇಕು ಅಂತಾರಲ್ಲ, ಹಾಗೆ ಎಲ್ಲ ಸರಿ ಹೋಗುತ್ತೆ ಅಂತ ಈ ಕಾರ್ಡ್ ಹೇಳ್ಸ್ ಹೇಳ್ಸ್ತಾ ಇದೆ ನಿಮಗೆ. I hope this video was helpful. Take care. ನಮಸ್ಕಾರ. Thank you.